news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದ ಬಿಗ್ ಬ್ರೇಕಿಂಗ್ ನ್ಯೂಸ್. ಅಂಗನವಾಡಿ ಶಿಕ್ಷಕಿಯರ ಮತ್ತು ಸಹಾಯಕಿಯರ ದಿನಾಚರಣೆ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಶಿಶು ಅಭಿವೃದ್ಧಿ ಯೋಜನೆಯ ಸುವರ್ಣ ಮಹೋತ್ಸವ ಹಾಗೂ 50ನೇ ವರ್ಷದ ಅಂಗನವಾಡಿ ಶಿಕ್ಷಕಿಯರ ಮತ್ತು ಸಹಾಯಕಿಯರ ದಿನಾಚರಣೆ 2025. ಅಂಗನವಾಡಿ ಶಿಕ್ಷಕಿಯರು, ಸಹಾಯಕಿಯರ ಮತ್ತು ಮಕ್ಕಳಿಂದ ಸಾಂಸ್ಕೃತಿಕ ಸಂಗಮ ಕಾರ್ಯಕ್ರಮಕ್ಕೆ ಆಹಾರ ಮತ್ತು ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರಾದ ಕೆಎಚ್ ಮುನಿಯಪ್ಪ ಅವರು ಉದ್ಘಾಟಿಸಿದರು. ಶಿವಗಂಗಾ ಕ್ಷೇತ್ರ ಹೊನ್ನಮ್ಮ ಗವಿ ಮಠ ಅಧ್ಯಕ್ಷರು, ಸದ್ಧರ್ಮ ಸಿಂಹಾಸನ ಸಂಸ್ಥಾನದ ಶ್ರೀ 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 ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನ ವಹಿಸಿದರು. ತಾಲೂಕು ಅಂಗನವಾಡಿ ಶಿಕ್ಷಕಿಯರು ಮತ್ತು ಸಹಾಯಕರ ಸಂಘದ ಅಧ್ಯಕ್ಷೆ ಎಚ್ ಪುಷ್ಪವತಮ್ಮ ಇವರು ಅಧ್ಯಕ್ಷತೆಯನ್ನ ವಹಿಸಿದ್ದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷ ಬಿ ರಾಜಣ್ಣ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯೆ ಅನಂತಕುಮಾರಿ, ತಾಲೂಕು ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಸಿ ಜಗನ್ನಾಥ್, ಬೆಂಗಳೂರು ನಗರ ಜಿಲ್ಲೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕ ಡಾಕ್ಟರ್ ಎಸ್ ಸಿದ್ದರಾಮಣ್ಣ, ಕಾಂಗ್ರೆಸ್ ಎಸ್ಸಿ ಘಟಕದ ಜಿಲ್ಲಾಧ್ಯಕ್ಷ ಲೋಕೇಶ್ ಅವರು ಹಾಗೂ ಇನ್ನೂ ಅನೇಕ ಗಣ್ಯರ ಸಮ್ಮುಖದಲ್ಲಿ ಜ್ಯೋತಿಯನ್ನ ಬೆಳಗಿಸುವ ಮೂಲಕ ಸಭೆಗೆ ಚಾಲನೆಯನ್ನ ನೀಡಲಾಯಿತು. ದೇವನಹಳ್ಳಿ ತಾಲೂಕಿನಲ್ಲಿ ಕೊರತೆ ಇರುವ ಅಂಗನವಾಡಿ ಕಟ್ಟಡಗಳಿಗೆ ಇನ್ಫೋಸಿಸ್ ಸಂಸ್ಥೆ ವತಿಯಿಂದ ಸದ್ಯದಲ್ಲೇ ಕಟ್ಟಡ ನಿರ್ಮಾಣ ಕಾರ್ಯವನ್ನ ಮಾಡಲಾಗುತ್ತದೆ. ಜಿಲ್ಲೆಯಲ್ಲಿ ಪ್ರತಿ ಪಂಚಾಯಿತಿ ಕೇಂದ್ರಗಳಲ್ಲಿ ಮೂಲಭೂತ ಸೌಕರ್ಯ ಹೊಂದಿರುವ ಆಟದ ಮೈದಾನ ಹೊಂದಿರುವ ಸರ್ಕಾರಿ ಶಾಲೆಗಳನ್ನು ಸಿಎಸ್ಆರ್ ಅನುದಾನದಡಿಯಲ್ಲಿ ಪ್ರಾರಂಭಿಸಲಾಗುತ್ತದೆ. ಅಂಗನವಾಡಿಗಳಲ್ಲಿ ಮಕ್ಕಳಿಗೆ ಉತ್ತಮ ವಾತಾವರಣವನ್ನು ಸೃಷ್ಟಿ ಮಾಡಬೇಕು. ದೇಶದ ಮುಂದಿನ ಸತ್ಪ್ರಜೆಗಳಾಗಲು ಶಿಕ್ಷಕಿಯರು ಶ್ರಮಿಸಬೇಕು ಎಂದು ಗೃಹ ಸಚಿವ ಕೆಎಚ್ ಮುನಿಯಪ್ಪ ಅವರು ಹೇಳಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ನಡೆದ ಅಂಗನವಾಡಿ ಶಿಕ್ಷಕಿಯರ ಮತ್ತು ಸಹಾಯಕಿಯರ ದಿನಾಚರಣೆ ಶಿಶು ಅಭಿವೃದ್ಧಿ ಯೋಜನೆಯ 50ನೇ ವರ್ಷದ ಸುವರ್ಣ ಮಹೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಅಂಗನವಾಡಿಯ ಉತ್ತಮ ಶಿಕ್ಷಣ ವಾತಾವರಣವನ್ನ ಕಲ್ಪಿಸುವ ಯೋಜನೆ ಇಂದಿರಾ ಗಾಂಧಿ ಪ್ರಧಾನಿಯಾಗಿದ್ದಾಗ ಈ ಮಹತ್ಕರ ರೂಪಕ್ಕೆ ಬಂದಿದ್ದು, ಇದರ ಸದುಪಯೋಗವನ್ನ ಪ್ರತಿಯೊಬ್ಬರೂ ಉಪಯೋಗಿಸಿಕೊಂಡು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸರ್ವತೋಮುಖ ಅಭಿವೃದ್ಧಿಯನ್ನ ಹೊಂದಬೇಕು ಎಂದು ಆಶಯವನ್ನ ವ್ಯಕ್ತಪಡಿಸಿದರು.
ಆ ಮಕ್ಕಳನ್ನ ಬೆಳೆಸುವಂತ ಒಂದು ದೊಡ್ಡ ಜವಾಬ್ದಾರಿಯನ್ನ ಹೊತ್ತಿರುವಂಥದ್ದು ಅವರ ಮೇಲೆ ಬಹಳಷ್ಟು ಪಾತ್ರ ಇರ್ತದೆ. ಹಾಗಾಗಿ ಇವತ್ತಿನ ವಿದ್ಯಾರ್ಥಿಗಳು, ಇವತ್ತಿನ ಮಕ್ಕಳು ಮುಂದಿನ ದೇಶದ ಆಸ್ತಿಯಾಗುವಂಥದ್ದು ಅಂತ ತಾಯಂದ್ರಲ್ಲಿ ಇರ್ತದೆ. ಭವಿಷ್ಯ ತಾಯಂದಿರ ಜವಾಬ್ದಾರಿಯನ್ನ ನಾವು ಅರ್ಥಕೊಂಡು ಇವತ್ತು ಮಕ್ಕಳನ್ನ ಬೆಳವಣಿಗೆ ಮಾಡಬೇಕಾಗ್ತದೆ. ಯಾತಕ್ಕೋಸ್ಕರ ಈ ಮಾತನ್ನ ಹೇಳ್ತೇನೆ ಅಂತಂದ್ರೆ, ಇವತ್ತು ನಾವು ದೇಶದಲ್ಲಿ ನೋಡ್ತಾ ಇದ್ದೇವೆ, ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ ಅನ್ನೋದಕ್ಕೆ ಸಾಕ್ಷಿ ಇವತ್ತು ಯುವ ಪೀಳಿಗೆ. ಹಾಗಾಗಿ ಆ ಒಂದು ಘಟನೆಗಳು ನಡೆಯಬಾರದು ಅಂತಂದ್ರೆ ನಾವು ಮಕ್ಕಳಿಗೆ ಉತ್ತಮವಾದಂತಹ ಸಂಸ್ಕಾರವನ್ನ ಕೊಡುವಂಥದ್ದಾಗಬೇಕು. ಸಂಸ್ಕಾರ ಎಲ್ಲಪ್ಪ ಸಿಗ್ತದೆ ಅಂತಂದ್ರೆ ಯಾವ ಅಂಗಡಿಗಳಲ್ಲೂ ಸಂಸ್ಕಾರ ಸಿಗೋದಿಲ್ಲ. ತನ್ನ ಮನೆಯಲ್ಲಿ ತನ್ನ ತಂದೆ ತಾಯಿಯವರ ಮಕ್ಕಳಿಗೆ ಪ್ರಾರಂಭದಿಂದ ಸಂಸ್ಕಾರ ಕೊಡ್ತಾ ಬಂದ್ರೆ ಆ ಮಕ್ಕಳು ಉತ್ತಮ ಪ್ರಜೆಗಳಾಗ್ತಾರೆ ಅನ್ನೋದಕ್ಕೆ ಸಾಕ್ಷಿ. ಇವತ್ತು ನಮ್ಮ ಬಲಭಾಗದಲ್ಲಿ ಈ ರಾಜ್ಯ ಸರ್ಕಾರದ ಸಚಿವರು ಸುಮಾರು 40 ವರ್ಷಗಳ ನಮ್ಮ ಅವರ ಸಂಬಂಧ ಇದೆ. ನಾನು ಅವರ ಮನೆಗೆ ಬೆಳಗ್ಗೆ ಹೊರಟಾಗ ಅವರು ಎಷ್ಟೇ ಜನ ಬಂದರೂ ಅವರು ದೇವರ ಮನೆಯಲ್ಲಿ ದೇವರ ಪೂಜೆಯನ್ನ ಮಾಡದ ಹೊರತು ತನ್ನ ಮಕ್ಕಳನ್ನ, ಪರಿವಾರವನ್ನ ಸೇರಿಸಿಕೊಂಡು ಅವರಿಗೆ ತೀರ್ಥ ಪ್ರಸಾದವನ್ನ ಕೊಡುವವರೆಗೂ ಯಾರೊಬ್ಬರ ಜೊತೆಯಲ್ಲೂ ಅವರು ಮಾತನಾಡೋದಿಲ್ಲ. ಅದು ಸಂಸ್ಕಾರ. ಹಾಗಾಗಿ ಯಾತಕ್ಕೋಸ್ಕರ ಈ ಮಾತನ್ನ ಹೇಳ್ತೇನೆ ಅಂತಂದ್ರೆ, ನಿಜಕ್ಕೂ ಇವತ್ತು ಈ ದೇಶ ಅಭಿವೃದ್ಧಿ ಪಥದ ಕಡೆ ಹೋಗ್ತಾ ಇದೆ ಅಂತಂದ್ರೆ ನಮ್ಮ ಸಂಸ್ಕಾರವಂತ ಜನರಿಂದ ಮಾತ್ರ ಸಾಧ್ಯ. ವಿದ್ಯೆ ಎಷ್ಟಿದ್ರೂ ಸಾಲದು, ಅದರ ಜೊತೆಗೆ ಸಂಸ್ಕಾರವನ್ನ ಕೊಟ್ಟಾಗ ಮಾತ್ರ ವಿದ್ಯೆಗೆ ಬೆಲೆ ಬರ್ತದೆ ಅನ್ನುವ ಮಾತುಗಳನ್ನ ಈ ಅನೇಕ ಶರಣರು, ಸಂತರು ಬಾಳಿ ಬದುಕಿದಂಥವ್ರು. 12ನೇ ಶತಮಾನದ ಕಾಲಘಟ್ಟದಲ್ಲಿ ಒಂದು ಬೃಹತ್ ಕಾರ್ಯ ನಡೆದಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಶರಣರ ಸಂತತಿಯಾಗಿದ್ದಂಥದ್ದು ನಿಮಗೆ ಗೊತ್ತಿದೆ. ಅಣ್ಣ ಬಸವಣ್ಣನವರು ಯಾರನ್ನೂ ತೊರೆಯದೆ ಎಲ್ಲರನ್ನೂ ಅಪ್ಪಿಕೊಂಡು ಕಟ್ಟಿಕೊಂಡು ಬಂದಂತ ಪ್ರಸಂಗಗಳು ಇವತ್ತು ನಿಮ್ಮ ಮುಂದೆ ಇದೆ. ಇವನಾರವ, ಇವನಾರವ, ಇವನಾರವ ಎಂದೆನಿಸಿದಿರಯ್ಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಯ್ಯ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅನ್ನುವ ವಾಣಿಯಂತೆ ಯಾವುದೇ ಜಾತಿ ಭೇದ ವರ್ಣಗಳು ಇಟ್ಟುಕೊಳ್ಳದೆ ಎಲ್ಲರನ್ನೂ ಸಮಾನತೆಯ ದೃಷ್ಟಿಯನ್ನ ನೋಡಿದಂತ ಈ ಬಸವಣ್ಣನವರು ಹುಟ್ಟಿದಂತ ನಾಡಿನಲ್ಲಿ ನಾವೆಲ್ಲರೂ ಬದುಕ್ತಾ ಇದ್ದೇವೆ ಅನ್ನೋದನ್ನ.
ಇದೇ ಸಂದರ್ಭದಲ್ಲಿ ಪ್ರಜಾ ವಿಮೋಚನಾ ಚಳುವಳಿ ಸಂಘಟನೆಯ ರಾಜ್ಯ ಕಾರ್ಯದರ್ಶಿ Dasarabeedi Murali, senior chamber international Venkatesh, anganwadi ಶಿಕ್ಷಕಿಯರ ಮತ್ತು ಸಹಾಯಕಿಯರ ಸಂಘದ ತಾಲೂಕು ಖಜಾಂಚಿ ಸಿಕೆ ಅನಸೂಯಾದೇವಿ, ಕಾರ್ಯದರ್ಶಿ ಪಾರ್ವತಮ್ಮ ಹಾಗೂ ಸದಸ್ಯರು ಹಾಗೂ ಇನ್ನು ಹಲವಾರು ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು.
ಯೋಗಾಸನ ಮಾಡಿಸ್ಲಿ ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ, ಅವ್ರು ಊಟ ಮಾಡಿದ 4 ಗಂಟೆಗಳ ನಂತರ ಟೈಮ್ ಗ್ಯಾಪ್ ಬೇಕು. ಏನಮ್ಮ ಸುಜಾತ, ಸವಿತಾ ಮಾಡಿಸಿ ತುಂಬಾ ಒಳ್ಳೆ ಬೆಳವಣಿಗೆ. ಬಹುಶಃ ಎಲ್ಲರೂ ಕೂಡ ಅಭ್ಯಾಸ ಮಾಡುವಂಥದ್ದು ಒಳ್ಳೇದು. ಆದ್ರೆ ಏನೇ ಯೋಗಾಸನ ಮಾಡ್ಬೇಕಂದ್ರೂ 4 ಅವರ್ ಗ್ಯಾಪ್ ಇರಬೇಕು. ಕಾರ್ಯಕರ್ತರಿಗೆ ಒಂದು ಇದೇ ಸಂದರ್ಭ ಅಂತ ಹೇಳ್ತಿದ್ದೆ, ಯಾಕಂದ್ರೆ ಮಾತಾಡುವಾಗಲೂ ಕೂಡ ಹೇಳೋದಿದ್ವಿ, ಕನಿಷ್ಠ 1 ಗಂಟೆ ಆದರೂ ನಿಮ್ಮ ಆರೋಗ್ಯದ ಕಡೆ ನೀವು ಗಮನ ಹರಿಸಿ. ನೀವೆಲ್ಲ ಕೆಲಸಗಳ ಒತ್ತಡಗಳಿದ್ರೂ ಕೂಡ ನೀವು ಚೆನ್ನಾಗಿದ್ದರೆ ಮಾತ್ರ ನಾಳೆ ಏನ್ ಬೇಕಾದ್ರೂ ಕೆಲಸ ಮಾಡ್ಬೋದು. ನೀವೇ ಸರಿ ಇಲ್ಲ ಅಂದಾಗ, ನಿಮ್ಮ ಆರೋಗ್ಯ ಸರಿ ಕೈ ಕೊಡ್ತಂದಾಗ ಏನ್ ಮಾಡ್ತೀರಿ ಅಲ್ವಾ? ಅದು ಸಹಾಯಕಿಯರಾಗ್ಬೋದು, ಕಾರ್ಯಕರ್ತೆ ಆಗ್ಬೋದು. ವಯಸ್ಸು ಯಾರು ಕೂಡ ವಯಸ್ಸು ಹೋಗ್ತಾ ಇರುತ್ತೆ. ನಿಮ್ಮ ವಯಸ್ಸಿಗೆ ಅನುಗುಣವಾಗಿ, ನಿಮ್ಮ ಆರೋಗ್ಯ ಮಟ್ಟದ ಅನುಗುಣವಾಗಿ ನಿಮಗೆ ಎಲ್ಲ ಆಸನಗಳು ಮಾಡ್ಬೇಕು ಅಂತೇನಿಲ್ಲ. ಮಕ್ಕಳು ಎಲ್ಲ ಆಸನ ಮಾಡ್ತಾರೆ, ಒಪ್ಕೊಳ್ತೇನೆ. ಅದೇ ನಮ್ಮ ಟೀಚರ್ಸ್ ಮಾಡ್ತಾರಾ? ಆಗಲ್ಲ. ಏನಮ್ಮ ಸುನೀತಾ, ನೀನ್ ಟೀಚರ್ ಚೆನ್ನಾಗಿ ಕಲ್ತಿದ್ರೆ, ಎಲ್ಲಾರು ಟ್ರೈನಿಂಗ್ ತಗೊಂಡಿದ್ಯಾ? ಕಲ್ತಿದ್ದ ತುಂಬಾ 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 ಇದಿರ್ತಕ್ಕಂಥದ್ದು. ನೀವು ಎಷ್ಟೇ ಮಾಡಿದ್ರು ಕೂಡ ಬಹಳಷ್ಟು ಯೋಗಾಸನಗಳಲ್ಲಿ ಆಸನಗಳಿದೆ, ಅದಕ್ಕೆ ಮೆಥಡ್ಸ್ ಇದೆ. ನಾನು ಕೂಡ ಇವತ್ತು ಬೆಳಿಗ್ಗೆ 48 ಸೂರ್ಯ ನಮಸ್ಕಾರ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ನಾಳೆ ರಥಸಪ್ತಮಿ ದಿವಸ 108 ಸೂರ್ಯ ನಮಸ್ಕಾರ ಮಾಡ್ಬೇಕಂತ ಅದೊಂದು ಪದ್ಧತಿ ಇದೆ, ಯೋಗ ನಿಯಮಗಳಿದೆ. ದಯಮಾಡಿ ಯಾರೇ ಮಾಡ್ಲಿ, ಮಕ್ಕಳಾಗ್ಬೋದು, ದೊಡ್ಡವರಾಗ್ಬೋದು, ಬೆಳಗಿನ ಜಾವ ಮತ್ತೆ ಸಾಯಂಕಾಲ ಅದು ಇವತ್ತು ಪ್ರದರ್ಶನಕ್ಕೆ ಮಾಡಿಸಿದರೆ ಬಹಳ ಒಳ್ಳೇದು. ಎಲ್ಲಾ ಅಂಗನವಾಡಿಗಳಲ್ಲಿ ಅದು ಅಭ್ಯಾಸ ಮಾಡಿಸಿ, ಜೊತೆಗೆ ಕಾರ್ಯಕರ್ತರ ಮತ್ತು ಸಹಾಯಕರು ನೀವೇನೇ ಆಗ್ಲಿ ವಾಕ್ ಆದ್ರೂ ಮಾಡಿ, ಕನಿಷ್ಠ ಯೋಗ ಮಾಡಕ್ ಆಗ್ಲಿಲ್ಲ ಅಂದ್ರೂ ಕೂಡ ಕನಿಷ್ಠ ಧ್ಯಾನನಾದ್ರೂ ಮಾಡಿ, ಧ್ಯಾನ ಮಾಡಕ್ಕಾಗಲ್ಲ ಅಂದ್ರೆ ಪ್ರಾಣಾಯಾಮನಾದ್ರೂ ಮಾಡಿ. ನಿಮ್ಮ ಆರೋಗ್ಯನ ನೀವು ಚೆನ್ನಾಗಿಟ್ಕೊಳ್ಳಿ. ಆಸ್ಪತ್ರೆಗೆ ಹೋಗೋದು ತಪ್ಪುತ್ತೆ, ಔಷಧಿಗೆ ದುಡ್ಡು ಕೂಡ.
ಕರ್ಣಪಿದಾಸನ, ಕರ್ಣಪಿದಾಸನ. ಈ ಅಂಗನವಾಡಿ ಕೇಂದ್ರದ ಮಕ್ಕಳಿಗೆ ಇಷ್ಟೊಂದು ಯೋಗಾಸನಗಳನ್ನು ಹೇಳಿಕೊಟ್ಟಂತಹ ನಮ್ಮ ಟಿಪ್ಪು ನಗರದ ಅಂಗನವಾಡಿ ಕಾರ್ಯಕರ್ತೆಗೆ ತುಂಬಾ ಧನ್ಯವಾದಗಳು. ನೋಡಿ, ಬಾಕಿ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ಇವರಿಂದ ಕಲ್ತುಕೊಳ್ಳುವಂತದ್ದು ಎಷ್ಟಿದೆ. ಈ ತರ ಮಕ್ಕಳಿಗೆ ಪ್ರತಿ.
ದಿವಸ ನೀವು ಒಂದು ಹಾಫ್ ಆನ್ ಅವರ್ ಆದ್ರೂ ಸಹಿತ ಮಕ್ಕಳಿಗೆ ಈ ತರದ ಕೆಲವೊಂದು ಯೋಗಾಸನಗಳನ್ನ ಮಾಡಿಸ್ಬೇಕು ಅಂತ ಕೇಳ್ಕೊತೀನಿ. ತುಂಬಾ ತುಂಬಾ ಧನ್ಯವಾದಗಳು. ನಮ್ಮ ಪುಟಾಣಿ ಮಕ್ಕಳು ಇಷ್ಟೊಂದು ಯೋಗಾಸನಗಳನ್ನ ನೆನಪಿನಲ್ಲಿ ಇಟ್ಕೊಂಡು ಇಷ್ಟು ಚೆನ್ನಾಗಿ ಅದ್ಭುತವಾಗಿ ಮಾಡಿ ತೋರಿಸುವಂತ ಎಲ್ಲ ಮಕ್ಕಳಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ನೆಕ್ಸ್ಟ್ ನಮ್ಮ
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ, ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ ದೊರೆವುದು ಗುಣ ಭಂಡಾರದ ಕಣಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಿಕ ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ. ಆತ್ಮಿಕ ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ.
ಕರ್ಮದಂತೆಯೇ ಫಲವ ಪಡೆವೆ, ಅದರನುಸಾರ ಜನ್ಮವ ಪಡೆವೆ. ಹೋ, ಕರ್ಮದಂತೆಯೇ ಫಲವ ಪಡೆವೆ, ಅದರನುಸಾರ ಜನ್ಮವ ಪಡೆವೆ. ಸುಖ ದುಃಖದ ಈ ನಾಟಕದಾಟಕ್ಕೆ, ಸುಖ ದುಃಖದ ಈ ನಾಟಕದಾಟಕ್ಕೆ ಕರ್ಮವೇ ಮೂಲವೆಂಬುದು ನಿಜವೇ. ಶಿವಜ್ಞಾನದಿ ನೀ ಪುಣ್ಯವ ಪಡೆವೆ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಸಂಕಲ್ಪಗಳೇ ಕರ್ಮಕ್ಕೆ ಮೂಲ, ವಿಶಾಲವಾಗಿದೆ ಇದರ ಜಾಲ. ಓ ಸಂಕಲ್ಪಗಳೇ ಕರ್ಮಕ್ಕೆ ಮೂಲ, ವಿಶಾಲವಾಗಿದೆ ಇದರ ಜಾಲ. ಮಾಯೆ ಹಾಕುವುದು ನಿತ್ಯವು ಗಾಳ, ಮಾಯೆ ಹಾಕುವುದು ನಿತ್ಯವು ಗಾಳ. ಕರ್ಮ ಭೋಗವೇ ಶಿಕ್ಷೆಯ ಶೂಲ, ಸುಕರ್ಮಕ್ಕೆ ಶಿವಜ್ಞಾನವೇ ಮೂಲ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆಯುವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆಯುವುದು ಸುಂದರ ಸಹಜ. ತಂದೆಯ ನೆನಪಲ್ಲಿರುತ್ತ ಪಾಪವ ಕಳೆವುದು ವಿಹಿತ. ತಂದೆಯ ನೆನಪಲ್ಲಿರುತ್ತ ಪಾಪವ ಕಳೆವುದು ವಿಹಿತ.
ಶುಭ ಸಂಕಲ್ಪ ಸುಕರ್ಮದ ಮಾರ್ಗ, ಶುಭ ಕರ್ಮಕ್ಕೆ ಶಿವಜ್ಞಾನವೇ ಮಾರ್ಗ. ಹೋ ಶುಭ ಸಂಕಲ್ಪ ಸುಕರ್ಮದ ಮಾರ್ಗ, ಶುಭ ಕರ್ಮಕ್ಕೆ ಶಿವಜ್ಞಾನವೇ ಮಾರ್ಗ. ವಿಕರ್ಮ ಕಳೆಯುತ ಸುಕರ್ಮ ಕಲಿಸುತ್ತ, ವಿಕರ್ಮ ಕಳೆಯುತ ಸುಕರ್ಮ ಕಲಿಸುತ್ತ ತಂದೆಯು ತೋರುವ ಪುಣ್ಯದ ಮಾರ್ಗ. ಶಿವನೊಲವಿನ ಉಡುಗೊರೆಯೇ ಸ್ವರ್ಗ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆಯುವುದು ಸುಂದರ ಸಹಜ. ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ, ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ ದೊರೆವುದು ಗುಣ ಭಂಡಾರದ ಕಣಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆಯುವುದು ಸುಂದರ ಸಹಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆಯುವುದು ಸುಂದರ ಸಹಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆಯುವುದು ಸುಂದರ ಸಹಜ.
news Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.